ಹೊಸಕೋಟೆಯಲ್ಲಿ ನೂತನ ಮಲ್ಟಿ ಸ್ಪೆಷಾಲಿಟಿಯುಳ್ಳ ಸ್ಪರ್ಶ ಆಸ್ಪತ್ರೆ ಉದ್ಘಾಟನೆ ಮಾಡಿದ ನೂತನ ಸಂಸದ ಡಾಕ್ಟರ್ ಕೆ ಸುಧಾಕರ್, ಮಾಜಿ ಸಚಿವ mtbnagaraj ಹಾಗೂ ಮಾಜಿ ಸಂಸದ ಬಿಎನ್ ಬಚ್ಚೇಗೌಡರು. ಹೊಸಕೋಟೆಯಲ್ಲಿ ಒಂದೇ ಸೂರಿನ ಅಡಿ ಎಲ್ಲ ಸೌಲಭ್ಯ ದೊರೆಯುವ ನರಗಳು ಹಾಗೂ ಕಿವಿಗೆ ಸಂಬಂಧಪಟ್ಟ ನುರಿತ ವೈದ್ಯರನ್ನ ಒಳಗೊಂಡ ಡಾಕ್ಟರ್ ವರದರಾಜು ಅವರ ಅಡಿಯಲ್ಲಿ ಈ ಆಸ್ಪತ್ರೆ ಈ ಭಾಗದ ಜನರಿಗೆ ಉತ್ತಮ ರೀತಿಯಲ್ಲಿ ಚಿಕಿತ್ಸೆ ನೀಡುತ್ತೆ.
ಸೊ ಜನಗಳಿಗೆ ಕೊಡೋ ರೀತಿ ನಾವು ಈಗ ಒಂದು ಅನುಷ್ಠಾನ ತರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಹೊಸಕೋಟೆ ಗ್ರಾಮದಲ್ಲಿ ಇವತ್ತು ಹೊಸಕೋಟೆ ಟೋಲ್ ಹತ್ರ, ಎಕ್ಸಾಕ್ಟ್ಲಿ ಹೊಸಕೋಟೆ ಟೋಲ್ ಹತ್ರ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ ಅಂತ ಇವತ್ತಿಂದ ಪ್ರಾರಂಭಿಸಿದ್ದೀವಿ. ಸೊ ಜನಗಳಿಗೆ ನಾನು ಹೇಳೋದು ಇಷ್ಟೇ, ಒಂದು ಈಗ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕ್ವಾಲಿಟಿ ಟ್ರೀಟ್ಮೆಂಟ್ ಅಂತ ಏನಿರುತ್ತೆ ಅದು ಒಂದು ಕೈಗೆಟುಕೋ ದರದಲ್ಲಿ ತಲುಪಿಸ್ಬೇಕು, ಕೊಡಬೇಕು ಅನ್ನೋ ಒಂದು ನಿಟ್ಟಿನಿಂದ ಈ ಆಸ್ಪತ್ರೆ ಮಾಡಿದೆ. ಅದರ ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ತೀನಿ. ಆದರೆ ಎಮರ್ಜೆನ್ಸಿ ಟ್ರಾಮಾ ಬಂದಲ್ಲಿ ಇನ್ನೊಂದು ಮಾತು ಹೇಳ್ತಿದ್ದೀನಿ, ಎಮರ್ಜೆನ್ಸಿ ಟ್ರಾಮಾ ಬಂದಲ್ಲಿ ಆದಷ್ಟು ಬೇಗ ಇಲ್ಲಿ ನಮ್ಮಲ್ಲಾದರೂ ಆಗಲಿ ಬೇರೆ ಕಡೆ ಆದರೂ ಆಗಲಿ 1 ಗಂಟೆ ಒಳಗಡೆ ನೀವು ಆಸ್ಪತ್ರೆಗೆ, ಅಂದರೆ ಆ ಒಂದು ಅನುಕೂಲ ಇರ್ತಕ್ಕಂಥ ಆಸ್ಪತ್ರೆಗೆ, ಯಾಕಂದರೆ ಇವಾಗಲೂ ಹೇಳ್ತಾ ಇದ್ದೀನಿ, ಎಷ್ಟೋ ಕಡೆ ಏನಾಗುತ್ತೆ ತಲೆಗೆ ಏಟು ಬಿದ್ದಿರುತ್ತೆ, ಅವರು ಕ್ಲಿನಿಕಲ್ಲೋ ಇನ್ನು ನರ್ಸಿಂಗ್ ಹೋಮಲ್ಲೋ ಸುತ್ತಾಡ್ಕೊಂಡೇ 4 ಅವರ್ ಮಾಡಿರ್ತಾರೆ. ಆ ಒಂದು ತಪ್ಪು ಆಗಬಾರ್ದು. ಎಲ್ಲಿ ಯಾವುದಕ್ಕೆ ಟ್ರೀಟ್ಮೆಂಟ್ ಇರುತ್ತೆ ಗೊತ್ತಾದರೆ ಅಲ್ಲಿ ತೊಗೊಂಡೋಗ್ರಿ. ಫಸ್ಟ್ ಪೇಷಂಟ್ ಸ್ಟೆಬಿಲೈಸ್ ಆಗಲಿ, ಒಂದ್ಸರಿ ಜೀವ ಉಳಿತೆ ಅಂದ್ಕೊಂಡ್ಮೇಲೆ ಅವ್ರದ್ದು ಈಗ ಏನಾಗುತ್ತೆ, ಎಲ್ರಿಗೂ ಪ್ರೈವೇಟ್ ಹಾಸ್ಪಿಟಲೇ ತೊಗೋಬೇಕು ಚಿಕಿತ್ಸೆ ಅಂತ ಇಲ್ಲ. ಒಂದ್ಸರಿ ಸ್ಟೆಬಿಲೈಸ್ ಆದರೆ ಅವರ ಅನುಕೂಲದ ಪ್ರಕಾರ ಈಗ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋದು, ಇಲ್ಲಿಂದ ನಿಮ್ಹಾನ್ಸ್ ಆಸ್ಪತ್ರೆಗೆ ಹೋಗೋದು, ಸೊ ಅವರ ಯೋಚನೆ ಪ್ರಕಾರ ಅವ್ರು ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ನಾನು ಕೇಳ್ಕೊತೀನಿ.
ನಮ್ಮಲ್ಲಿ ಭಾಳಷ್ಟು ಪೇಷಂಟ್ಸ್ ಏನಿದ್ದಾರೆ ಅವರು ಬೆಂಗಳೂರು ಬೇರೆ ಬೇರೆ ಭಾಗಗಳಿಗೆ ಹೋಗಬೇಕಾಗಿತ್ತು. ಅಂಥದ್ದು ಇಲ್ಲೇ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಇವತ್ತೇನಿದೆ doctor DK Ramesh, doctor BK Ramesh ಮತ್ತು ಅವರ ಶ್ರೀಮತಿ ಸೀಶಾ ವರದರಾಜ್, ಡಾಕ್ಟರ್ ಸೀತಾ ವರದರಾಜ್ ಅಂತ ಅವರು ENT ಅವರೇನೆ. ಅವರು ENT surgeon and ENT, ear nose and tongue ಅಂತ. ENT ನಮ್ಮಲ್ಲಿ ಯಾವುದೂ ಅಂಥ ಆಸ್ಪತ್ರೆ ಇರಲಿಲ್ಲ ಅಂತ ಕಾಣ್ತದೆ ನನಗೆ ತಿಳಿದಾಗೆ. ಹೊಸಕೋಟೆ ಪಟ್ಟಣದಲ್ಲಿ ಅಥವಾ ಹೊಸಕೋಟೆ ಸಮೀಪ ಎಲ್ಲೂ ಎಲ್ಲ ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಇದ್ರ ಬಗ್ಗೆ ENT ವಿಶೇಷ ಆಪರೇಷನ್ಸ್, ಅದರ್ ಥಿಂಗ್ಸ್ ಇದೆಲ್ಲ ಬೇಕು ಅಂತಂದರೆ.
ಎನ್ ಪ್ಲಸ್ ಅಕಾಡೆಮಿ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ PCMB, PCMC, NEET, IIT, JEE, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, 3 ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ 8, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು 560090 ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8861539988 ಹಾಗೂ 8618036229 ಮತ್ತು 9986225888. ಹೊಸಕೋಟೆ ಹೆದ್ದಾರಿ ಭಾಗದಲ್ಲಿ ಇಂತಹ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯಕತೆ ಇತ್ತು. ಅಪಘಾತ ಸಂದರ್ಭದಲ್ಲಿ ರೋಗಿಯನ್ನ ದೂರದ ಆಸ್ಪತ್ರೆಗೆ ಸಾಗಿಸಲು ಕಷ್ಟವಾಗ್ತಾ ಇದ್ದ ಸಂದರ್ಭದಲ್ಲಿ ಈಗ ಹೊಸಕೋಟೆಯಲ್ಲಿನ ಎಲ್ಲ ಚಿಕಿತ್ಸೆ ದೊರೆಯುವ ಹಿನ್ನೆಲೆ ರೋಗಿಯ ಜೀವ ಉಳಿಸಲು ಅನುಕೂಲವಾಗುತ್ತೆ ಅಂತ ಸಂಸದ ಸುಧಾಕರ್ ಹೇಳಿದ್ದಾರೆ.
ಮತ್ತು ನ್ಯೂರೋ ಸೆಂಟರ್ ಡಾಕ್ಟರ್ ವರದರಾಜುರವರು ಮತ್ತು ಅವರ ಪತ್ನಿ ಡಾಕ್ಟರ್ ಸೀತಾ ವರದರಾಜುರವರು ಸೇರಿದ ಇಬ್ಬರು ದಂಪತಿಗಳು
ಸ್ವಲ್ಪ ಡೌನ್ ಮಾಡುವಾಗ ಏನು ಮಾಡಪ್ಪ?
ರಾಷ್ಟ್ರೀಯ ಹೆದ್ದಾರಿ ಹೊಸಕೋಟೆ ಟೋಲ್ ಅಮಾನಿ ದೊಡ್ಡಕೆರೆ ಇದರ ಅಲ್ಲಿ ಸ್ಪರ್ಶ ಆಸ್ಪತ್ರೆಯಲ್ಲಿ ಇವತ್ತು ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ. ನಾನು, ನಮ್ಮ ಆತ್ಮೀಯರು, ಮಾಜಿ ಸಚಿವರು, ವಿಧಾನ ಪರಿಷತ್ನ ಸದಸ್ಯರು MTB ನಾಗರಾಜಣ್ಣವರು, ಮಾಜಿ ಶಾಸಕರು, ಹಿರಿಯರು ಆಗಿರ್ತಕ್ಕಂಥ ಮಾಲೂರಿನ ನಾಗರಾಜಣ್ಣವರು. ಭಾಳ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಇದು ಭಾಳ ಅಪಘಾತ ಆಗುವಂಥ ಒಂದು ಸ್ಥಳ. ಇಲ್ಲಿ ಟ್ರಾಮಾ ಸೆಂಟರ್ ವಿಶೇಷವಾಗಿ ಅದಕ್ಕೆ ಒತ್ತನ್ನು ಕೊಟ್ಟು ತೆರೆದಿರ್ತಕ್ಕಂಥ ಈ 40 ಹಾಸಿಗೆ ಸಾಮರ್ಥ್ಯ ಇರ್ತಕ್ಕಂಥ ಒಂದು ಆಸ್ಪತ್ರೆ ಇಲ್ಲಿನ ಜನರಿಗೆ ಬಹಳಷ್ಟು ವಿಶೇಷವಾಗಿ ಸೇವೆ ಸಿಗ್ತದೆ. ಮತ್ತು ಇಲ್ಲಿ ಇಬ್ಬರೂ ದಂಪತಿಗಳು ಇಲ್ಲೇ ಇರೋದ್ರಿಂದ ಮತ್ತಷ್ಟು ಆ ಚಿಕಿತ್ಸೆಗೆ, ಸೇವೆಗೆ ಹೆಚ್ಚಿನ ಒತ್ತನ್ನು ಅವರು ಕೊಡ್ತಾರೆ, ಕೊಡಬೇಕು ಅಂತೇಳಿ ನಾನು ಕೂಡ ಬಯಸ್ತೀನಿ.
ನಗರದ ಮುಖ್ಯ ರಸ್ತೆಯಲ್ಲಿ ಸ್ಪರ್ಶ ನ್ಯೂರೋ ಸೆಂಟರ್ ಒಂದು ಆಸ್ಪತ್ರೆಯನ್ನು ಡಾಕ್ಟರ್ ಸುಧಾಕರ್ ಅವರು, ಈ ಭಾಗದ ಪಾರ್ಲಿಮೆಂಟ್ ಸದಸ್ಯರು, ಹಾಗೆ ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಡಾಕ್ಟರ್ ವರದರಾಜು ಮತ್ತು ಶ್ರೀಮತಿ ಅವರ ಜೊತೆ ಸೀತಾರವರು, ಹಾಗೆ ನಮ್ಮ ಮಾಜಿ ಶಾಸಕರಾದಂಥ ನಾಗರಾಜ್ ಅವರು ಮತ್ತು ನಮ್ಮ ಡಾಕ್ಟರ್ HK
ಲೋಗೋ ಮೇಲೆ.
ಅವರು ನಾಗರಾಜ್.
Nagaraj ಅವರು ಇವತ್ತು ಭಾಳ ನ್ಯೂರಾಲಜಿ ಅವರು ಕೂಡ ಪ್ರೊಫೆಸರ್ ಆಗಿ ಭಾಳ ವರ್ಷಗಳಿಂದ ಸಾರ್ವಜನಿಕರ ಜೀವನದಲ್ಲಿ ವೈದ್ಯಾಧಿಕಾರಿಗಳಾಗಿ ನಿರಂತರವಾಗಿ ಸೇವೆ ಮಾಡ್ತಕ್ಕಂಥ ಡಾಕ್ಟರ್ ಕೂಡ ವೈದ್ಯಾಧಿಕಾರಿಗಳು ಆಗಿದ್ದಾರೆ.
ನಾನು ಡೌನ್ ಮಾಡಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.